ಇದು ಇವತ್ತಿಂದಲ್ಲ, ಅವ್ರದ್ದು ಒಂದೇ ಒಂದು ಯಾವತ್ತೂ ಇದೆ. ಅದು ಪ್ರಾಫೆಟ್ ಮೊಹಮ್ಮದ್ರು ಇರುವ ಕಾಲದಿಂದಲೂ ಕೂಡ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸಂಖ್ಯೆ ಜಾಸ್ತಿ ಮಾಡಿಸೋದಕ್ಕೆ ಅವರು ಮತಾಂತರವನ್ನು ಬಳಸ್ಕೊಂಡಿದ್ದಾರೆ, ಅವರು ಕತ್ತಿಯನ್ನು ತೋರಿಸಿ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಈಗಂತೂ ಅನ್ಯ ಮತದ ಹೆಣ್ಣು ಮಕ್ಕಳನ್ನು ಕರ್ಕೊಂಡೋಗಿ ಅವರನ್ನು ಮದುವೆ ಆಗೋದ್ರ ಮೂಲಕ ಅಲ್ಲಿನ ಸಂಖ್ಯೆಯನ್ನು ಜಾಸ್ತಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರೋಹಿಂಗ್ಯಾಗಳನ್ನು ಬಾಂಗ್ಲಾದೇಶದಿಂದ ಬಂದ ಮುಸಲ್ಮಾನರನ್ನ ಒಳಗೆ ಬಿಟ್ಕೊಳ್ತಿದ್ದಾರೆ. ಕೋಟ್ಯಂತರ ಜನ ಭಾರತದಲ್ಲಿ ಹೆಚ್ಚು ಕಡಿಮೆ 8ರಿಂದ 10 ಕೋಟಿ ಬಾಂಗ್ಲಾ ಮುಸಲ್ಮಾನರಿದ್ದಾರೆ ಅಂತ ಬಾಂಗ್ಲಾದೇಶಿಯರೇ ಹೇಳ್ತಾರೆ. ಎಲ್ಲ ನಂಬರ್ಗಳನ್ನು ಒಪ್ಲಿಕ್ಕೆ ಆಗದೆ ಹೋದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರೆಲ್ಲರೂ ಇದ್ದಾರೆ. ಈ ಸಂಖ್ಯೆಯನ್ನು ಜಾಸ್ತಿ ಮಾಡುವಂಥ ಈ ಪ್ರಯತ್ನ ಇದೆಯಲ್ಲ, ಈ ಪ್ರಯತ್ನದ ಮೂಲಕ ಸ್ಟೇಟನ್ನು ಕಂಟ್ರೋಲಿಗೆ ತೆಗೆದುಕೊಳ್ಬೇಕು ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ನೀವು ನೋಡಿ, ಈಗೊಂದು 20% 22% ಇರ್ಬೋದು. 22% ಇರುವಾಗಲೇ ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತಂದರೆ, ಕರೋನಾ ಕಾಲಕ್ಕೆ ನಾವೆಲ್ಲ ಮಾಸ್ಕ್ ಹಾಕ್ಕೊಂಡು ಮನೆಯಲ್ಲಿ ಯಾರಿಗೂ ತೊಂದರೆ ಆಗದಂತೆ ಕೂತಿದ್ರೆ ಅವ್ರು ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಎಲ್ರಿಗೂ ತೊಂದರೆ ಆಗುತ್ತೆ ಅಂದಾಗಲೂ ಕೂಡ ಅದನ್ನು ಕಾಪಾಡಬೇಕು, ಇಡೀ ಸಮಾಜವನ್ನು ಉಳಿಸಬೇಕು ಎನ್ನುವಂಥ ವಿಶಾಲ ಮನೋಭಾವದ ಮಂದಿಯವರಲ್ಲ. ಹೀಗಾಗಿ ನನಗನ್ಸುತ್ತೆ ಆ ಸಂಖ್ಯೆಯನ್ನು ಹೆಚ್ಚು ಮಾಡೋದ್ರ ಮೂಲಕ ಒಂದಿನ ಕರ್ನಾಟಕವನ್ನು ಕಂಟ್ರೋಲಿಗೆ ತೆಗೆದುಕೋಬೇಕು ಅಂತ. ಒಂದಿನ ಏನು, ಈ ಕಾಂಗ್ರೆಸ್ ಸರ್ಕಾರ ಅವ್ರ ಕಂಟ್ರೋಲಲ್ಲಿದೆ ಅಂತ ನಾನೇನಾದರೂ ಹೇಳಿದ್ರೆ ಅವ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂದರೆ ಸರ್ಕಾರವೇ ಹೇಳಿದೆ ಇದು ಅಲ್ಲಾಹನ ಕೃಪೆಯಿಂದ ಬಂದಿರುವಂಥ ಸರ್ಕಾರ ಅಂತ. ಸರ್ಕಾರನೇ ಒಪ್ಕೊಂಡ ಮೇಲೆ ಸೊ 70 ಲಕ್ಷದ ನಂಬರ್ನ ಪ್ರಭಾವ ಏನಿದೆ ಅಂತ ಅರ್ಥ ಆಗುತ್ತೆ ಅಂತ ನನಗನ್ಸುತ್ತೆ. Thank you. ಇದು ಇವತ್ತಿಂದಲ್ಲ, ಅವ್ರದ್ದು ಒಂದೇ ಒಂದು ಯಾವತ್ತೂ ಇದೆ. ಅದು ಪ್ರಾಫೆಟ್ ಮೊಹಮ್ಮದ್ರು ಇರುವ ಕಾಲದಿಂದಲೂ ಕೂಡ ಸಂಖ್ಯೆಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ಸಂಖ್ಯೆ ಜಾಸ್ತಿ ಮಾಡಿಸೋದಕ್ಕೆ ಅವರು ಮತಾಂತರವನ್ನು ಬಳಸ್ಕೊಂಡಿದ್ದಾರೆ, ಅವರು ಕತ್ತಿಯನ್ನು ತೋರಿಸಿ ಸಂಖ್ಯೆಯನ್ನು ಜಾಸ್ತಿ ಮಾಡಿದ್ದಾರೆ. ಈಗಂತೂ ಅನ್ಯ ಮತದ ಹೆಣ್ಣು ಮಕ್ಕಳನ್ನು ಕರ್ಕೊಂಡೋಗಿ ಅವರನ್ನು ಮದುವೆ ಆಗೋದ್ರ ಮೂಲಕ ಅಲ್ಲಿನ ಸಂಖ್ಯೆಯನ್ನು ಜಾಸ್ತಿ ಮಾಡಿಸುವಂಥ ಪ್ರಯತ್ನ ಮಾಡ್ತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ರೋಹಿಂಗ್ಯಾಗಳನ್ನು ಬಾಂಗ್ಲಾದೇಶದಿಂದ ಬಂದ ಮುಸಲ್ಮಾನರನ್ನ ಒಳಗೆ ಬಿಟ್ಕೊಳ್ತಿದ್ದಾರೆ. ಕೋಟ್ಯಂತರ ಜನ ಭಾರತದಲ್ಲಿ ಹೆಚ್ಚು ಕಡಿಮೆ 8ರಿಂದ 10 ಕೋಟಿ ಬಾಂಗ್ಲಾ ಮುಸಲ್ಮಾನರಿದ್ದಾರೆ ಅಂತ ಬಾಂಗ್ಲಾದೇಶಿಯರೇ ಹೇಳ್ತಾರೆ. ಎಲ್ಲ ನಂಬರ್ಗಳನ್ನು ಒಪ್ಲಿಕ್ಕೆ ಆಗದೆ ಹೋದರೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅವರೆಲ್ಲರೂ ಇದ್ದಾರೆ. ಈ ಸಂಖ್ಯೆಯನ್ನು ಜಾಸ್ತಿ ಮಾಡುವಂಥ ಈ ಪ್ರಯತ್ನ ಇದೆಯಲ್ಲ, ಈ ಪ್ರಯತ್ನದ ಮೂಲಕ ಸ್ಟೇಟನ್ನು ಕಂಟ್ರೋಲಿಗೆ ತೆಗೆದುಕೊಳ್ಬೇಕು ಅನ್ನೋದು ಅವ್ರ ಉದ್ದೇಶ ಅಷ್ಟೇ. ನೀವು ನೋಡಿ, ಈಗೊಂದು 20% 22% ಇರ್ಬೋದು. 22% ಇರುವಾಗಲೇ ಅವ್ರು ಹೇಗೆ ಮಾಡ್ತಿದ್ದಾರೆ ಅಂತಂದರೆ, ಕರೋನಾ ಕಾಲಕ್ಕೆ ನಾವೆಲ್ಲ ಮಾಸ್ಕ್ ಹಾಕ್ಕೊಂಡು ಮನೆಯಲ್ಲಿ ಯಾರಿಗೂ ತೊಂದರೆ ಆಗದಂತೆ ಕೂತಿದ್ರೆ ಅವ್ರು ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡೇ ಮಾಡ್ತೀವಿ ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಎಲ್ರಿಗೂ ತೊಂದರೆ ಆಗುತ್ತೆ ಅಂದಾಗಲೂ ಕೂಡ ಅದನ್ನು ಕಾಪಾಡಬೇಕು, ಇಡೀ ಸಮಾಜವನ್ನು ಉಳಿಸಬೇಕು ಎನ್ನುವಂಥ ವಿಶಾಲ ಮನೋಭಾವದ ಮಂದಿಯವರಲ್ಲ. ಹೀಗಾಗಿ ನನಗನ್ಸುತ್ತೆ ಆ ಸಂಖ್ಯೆಯನ್ನು ಹೆಚ್ಚು ಮಾಡೋದ್ರ ಮೂಲಕ ಒಂದಿನ ಕರ್ನಾಟಕವನ್ನು ಕಂಟ್ರೋಲಿಗೆ ತೆಗೆದುಕೋಬೇಕು ಅಂತ. ಒಂದಿನ ಏನು, ಈ ಕಾಂಗ್ರೆಸ್ ಸರ್ಕಾರ ಅವ್ರ ಕಂಟ್ರೋಲಲ್ಲಿದೆ ಅಂತ ನಾನೇನಾದರೂ ಹೇಳಿದ್ರೆ ಅವ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕೆಂದರೆ ಸರ್ಕಾರವೇ ಹೇಳಿದೆ ಇದು ಅಲ್ಲಾಹನ ಕೃಪೆಯಿಂದ ಬಂದಿರುವಂಥ ಸರ್ಕಾರ ಅಂತ. ಸರ್ಕಾರನೇ ಒಪ್ಕೊಂಡ ಮೇಲೆ ಸೊ 70 ಲಕ್ಷದ ನಂಬರ್ನ ಪ್ರಭಾವ ಏನಿದೆ ಅಂತ ಅರ್ಥ ಆಗುತ್ತೆ ಅಂತ ನನಗನ್ಸುತ್ತೆ. Thank you.